ಇದು ಬೆಲವತ್ತ ಗ್ರಾಮದ ಹೊರವಲಯ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ. ಕಳೆದ ವಾರ ಇಲ್ಲಿ ಕಸದ ರಾಶಿಯೇ ತುಂಬಿತ್ತು. ಯಶ್‌ಟೆಲ್ ವಾಹಿನಿಯಲ್ಲಿ ನಾವು ಕೇಳ್ಕೊಂಡಾಗ ಅವರು ಇದನ್ನು ಪ್ರಸಾರ ಮಾಡಿದ್ರು. ಕಸದ ರಾಶಿ ತುಂಬಿತ್ತು. ಈಗ ಇದನ್ನ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಯವರು ಎಲ್ಲಾನು ಕ್ಲೀನ್ ಮಾಡಿಸಿದ್ದಾರೆ. ಇದನ್ನು ಹೀಗೆ ಉಳಿಸ್ಕೋಬೇಕು, ಮತ್ತೆ ಅವರು ಕಸವನ್ನು ಇಲ್ಲಿ ಹಾಕಬಾರ್ದು ಹಾಗೂ ಸಾರ್ವಜನಿಕರು ಕೂಡ ಇಲ್ಲಿ ಕಸವನ್ನು ಹಾಕಬಾರ್ದು ಅಂತ ಸಾರ್ವಜನಿಕರ ಪರವಾಗಿ ಕೇಳ್ಕೊತೀನಿ. ಅದೇ ರೀತಿ ಇಲ್ಲಿ ಒಂದು ಫಲಕವನ್ನು ಹಾಕಬೇಕು, ಕಸವನ್ನು ಹಾಕಿದರೆ ದಂಡವನ್ನು ವಿಧಿಸಲಾಗುತ್ತದೆ ಅಂತ. ಹಾಗೂ ಒಂದು ಸಿ ಸಿ ಕ್ಯಾಮ್ರಾವನ್ನು ಹಾಕಿದ್ರೆ ಇಲ್ಲಿ ಯಾರು ಕಸ ಹಾಕ್ತಾರೆ ಅನ್ನೋದು ಗೊತ್ತಾಗ್ತದೆ. ಇದನ್ನು ನಾವು ಇಲ್ಲಿಗೆ ನಿಲ್ಲಿಸಬೇಕಾಗಿದೆ. ನೀರನ್ನು ಶುದ್ಧವಾಗಿ ಇಟ್ಕೋಬೇಕಾದ್ರೆ ಇಲ್ಲಿ ಕಸ ಬೀಳಬಾರ್ದು. ಆದ್ರಿಂದ ಸಾರ್ವಜನಿಕರು ಕೂಡ ಇದನ್ನು ಸಹಕರಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾನೆ. ಎಸ್ ಟಿ ಎಲ್ ವಾಹಿನಿಯವರಿಗೆ ಹಾಗೂ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಯವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.